ವಾಮನ ಚಿತ್ರದ ನಟ ಧನ್ವೀರ್ ಚಾಮರಾಜನಗರದ ಶ್ರೀ ಭ್ರಮರಾಂಬ ಸಿನಿಪ್ಲೆಕ್ಸ್ಗೆ ಭೇಟಿ, ಸನ್ಮಾನ. ಧನ್ವೀರ್ ನೋಡಲು ಮುಗಿಬಿದ್ದ ಫ್ಯಾನ್ಸ್, ಡಿ ಬಾಸ್ ಡಿ ಬಾಸ್ ಜೈಕಾರ ಕೂಗಿ ಸಂಭ್ರಮ. ವಾಮನ ಚಿತ್ರವು 10ರಂದು ರಾಜ್ಯದಾದ್ಯಂತ ಬಿಡುಗಡೆಗೊಂಡು ನಗರದ ಶ್ರೀ ಭ್ರಮರಾಂಬ ಸಿನಿಪ್ಲೆಕ್ಸ್ನಲ್ಲಿ ಪ್ರದರ್ಶನಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಚಿತ್ರದ ನಾಯಕ ನಟ ಧನ್ವೀರ್ ಹಾಗೂ ತಂಡ ಭೇಟಿ ಚಿತ್ರ ವೀಕ್ಷಿಸಿತ್ತು. ಸಿನಿಪ್ಲೆಕ್ಸ್ಗೆ ಭೇಟಿ ನೀಡಿದ ಚಿತ್ರತಂಡವನ್ನ ಚಿತ್ರಮಂದಿರದ ಮಾಲೀಕರು ಹೂಗುಚ್ಛ ನೀಡಿ ಸ್ವಾಗತಿಸಿದರು. ನಂತರ ನಾಯಕ ನಟ ಧನ್ವೀರ್ ತಂಡವನ್ನ ಸನ್ಮಾನಿಸಲಾಯಿತು. ನಟ ಧನ್ವೀರ್ ಚಿತ್ರಮಂದಿರಕ್ಕೆ ಆಗಮಿಸುತ್ತಿದ್ದಂತೆ ಫ್ಯಾನ್ಸ್ ಪಟಾಕಿ ಸಿಡಿಸಿ ಡಿ ಬಾಸ್ ಡಿ ಬಾಸ್ ಜಯಕಾರ ಕೂಗಿ ಸಂಭ್ರಮಿಸಿದರು. ಕೆಲ ಅಭಿಮಾನಿಗಳು ಸೆಲ್ಫಿ ತೆಗೆದುಕೊಳ್ಳಲು ಮುಗಿಬಿದ್ರು. ಅಭಿಮಾನಿಗಳ ನೂಕು ನುಗ್ಗಲು ಉಂಟಾಯಿತು. ಅಭಿಮಾನಿ ಚದುರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಧನ್ವೀರ್ ಕಾರ್ ಮೇಲೆ ನಿಂತು ಅಭಿಮಾನಿಗಳತ್ತ ಕೈ ಬೀಸಿ ವಿಶ್ ಮಾಡಿದ್ರು. ತಮ್ಮ ನೆಚ್ಚಿನ ಗುರುವನ್ನ ಅಭಿಮಾನಿಗಳನ್ನ ಮೊಬೈಲ್ ಫೋನ್ನಲ್ಲಿ ಚಿತ್ರಿಸಿ ಖುಷಿಪಟ್ಟರು. ನಟ ಧನ್ವೀರ್ ಮಾತನಾಡಿ, ವಾಮನ ಚಿತ್ರವು ಒಂದು ಒಳ್ಳೆಯ ಅಭಿರುಚಿ ಚಿತ್ರವಾಗಿದ್ದು ರಾಜ್ಯದಾದ್ಯಂತ ಚಿತ್ರಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪ್ರತಿಯೊಬ್ಬರು ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಬಂದು ನೋಡುವ ಮೂಲಕ ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿದರು. ಚಿತ್ರಮಂದಿರದ ಮಾಲೀಕ ರೇವಂತ್ ದೇವರು ಮಾತನಾಡಿ, ಸಿನಿಮಾಗಳು ಇಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ಕ್ರೌಡ್ ಬರುತ್ತಿರಲಿಲ್ಲ. ಅದು ನಮಗೆಲ್ಲ ಬೇಸರ ಇತ್ತು. ಆದರೆ ವಾಮನ ಸಿನಿಮಾದಲ್ಲಿ ಧನ್ವೀರ್ ಕ್ರೌಡ್ ಫುಲ್ ಕೆಪಾಸಿಟಿ ಇದೆ. ಬಹಳಷ್ಟು ಜನರು ಕಂಟೆಂಟ್ ಕೊಟ್ರೆ ಆ ಮೂವಿಗೆ ಬರುತ್ತಾರೆ. ಧನ್ವೀರ್ ಆಕ್ಟಿಂಗ್ ಆಗಲಿ ಡೈಲಾಗ್ಗೆ ಫಿದಾ ಆಗಿ ಬರುತ್ತಿದ್ದಾರೆ. ಅವರು ಕ್ರೌಡ್ ಫುಲ್ ಮಾಡುವ ಕೆಪಾಸಿಟಿ ಅವರಿಗೆ ಇದೆ. ಈ ಸಂದರ್ಭದಲ್ಲಿ ಚಿತ್ರಮಂದಿರದ ಮಾಲೀಕರಾದ ಶಿವಬಸವಸ್ವಾಮಿ, ಸುಂದರೇಶ್ ಮೂರ್ತಿ ಇತರರು ಹಾಜರಿದ್ದರು. ಹೊಮ್ಮ ನಂಜುಂಡ ನಾಯಕ್, NKS TV4 news, Chamarajanagar.